ಇಲ್ಲ ಅವ್ರದ್ದು ಸರ್. ಇದು ನಿಮ್ದು ಊಬರಾ?
UBER
ಇವಾಗ ಅದನ್ನ ಬುಕ್ ಮಾಡ್ಬಿಟ್ಟು ನಾವೇನಾದ್ರು ನಾವು ಬಂದರೆ ಕರ್ಕೊಂಡು ಹೋಗ್ತೀರಾ?
ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ಅದನ್ನೇ ಕೇಳ್ತಾ ಇದ್ದೀರಾ.
ಯಾ
ಪಾರ್ಸಲ್ ಇರಲ್ಲ, ನಾವು ಬರ್ತೀವಿ, ಪಾರ್ಸಲ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಆ ಥರ ಬೇಜಾನ್ ಜನ ಮಾಡ್ತವ್ರೆ ನಮ್ಮ ವಿಡಿಯೋ ಎಲ್ಲ.
ಹಾಂ, ಏನಾಗುತ್ತೆ ಗೊತ್ತಾ, ಗಾಡಿ ಸೀಸ್ ಮಾಡಿಬಿಡ್ತಾರೆ, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಫೈನ್ ಆಗುತ್ತೆ.
ಯಪ್ಪ, ನಾನೇನು ಮಾತಾಡಲ್ಲ ಸರ್. ಆಟೋದವ್ರ ವಿಷಯಕ್ಕೆ ಹೋದ್ರೆ ಆಟೋದವ್ರು ಹೊಡಿತಾರೆ.
ಆಟೋದವರಲ್ಲ, ಇವಾಗ ಬೈಕ್ ಟ್ಯಾಕ್ಸಿ ಬೇಕೋ ಬೇಡವಾ ನಿಮ್ಮ ಪ್ರಕಾರ?
ಸರ್, ಆಟೋದವ್ರು ಕರೆದಿದ ಅಲ್ಲ, ಆಟೋದವ್ರು ಕರೆದಿದ ತಕ್ಷಣ ಬಂದರೆ ಬೈಕ್ ಟ್ಯಾಕ್ಸಿ ಅನ್ನೋದು ಬೇಕಾಗಿರಲ್ಲ.
ಯೂಸ್ ಮಾಡ್ತಾ ಇದ್ದೀರಿ ತಾನೇ? ಹಾಂ, ಬೇಕಾಗಿಲ್ಲ.
ಇವರು ಇವ್ರು ಹೇಳಿದ ಕಡೆ ಬರ್ದಲೆ ಎಲ್ಲೋ ಹೋಗೋ, ಇವ್ರು ಹೇಳೋ ಕಡೆ ಹೋಗ್ಬೇಕಾಗುತ್ತೆ.
ಹೌದು, ಪಿಕಪ್ ಮಾಡಿಕೊಂಡೆ. ಹೋಟ್ಲು ಹೆಸರು ಹುಡುಕ್ತೆ, ಸಿಕ್ಕಿಲ್ಲ. ಬೇರೆಯವ್ರು ಕೇಳಿದೆ, ಮೇಲ್ಗಡೆ ಬೋರ್ಡಲ್ಲಿರೋ ಹೆಸರು ಬೇರೆ, ಒಳಗಡೆ ಹೆಸರು ಬೇರೆ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಈಗ ಈ ಫುಡ್ ತಿಂದವನ ಕತೆ ಗೋವಿಂದ ಅಂತ ಹೇಳ್ಬೋದು. ಕಬಾಬ್ ಅಂತೆ, ಇದು ಬಾರ್ ಒಳಗೆ ಮಾಡಿರೋದು. ನೋಡಿದ್ರೆ ಮೇಲ್ಗಡೆ ಕಬಾಬ್ ಸೆಂಟರ್ ಅಂತಂದು ಸೇಲ್ ಮಾಡ್ತಾಯಿದ್ದಾರೆ. ತಿಂದವನ ಕತೆ ಮುಗೀತು. ಅಷ್ಟೊಂದು ಹೈಜಿನಿಕ್ ಆಗಿ ಮಾಡ್ತಾಯಿದ್ದಾರೆ ಫುಡ್ನ. ಹೈಜಿನಿಕ್ ನೈ ಮೇಂಟೈನ್ ಕರ್ದ.
अच्छा, हाइजीनिक नहीं मिलती।
ಕ್ಯೂ ಆರ್ಡರ್ ಆಫರ್ आ गया क्या? बुक कर दिया MagicPin से।
हाँ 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 हाँ।
चेक करके गूगल में जाके होटल यही है नहीं है चेक करके बुक करो। magic pin ನಲ್ಲಿ ಆರ್ಡ್ರ್ ಬುಕ್ ಮಾಡಿ ತರಿಸ್ಕೊಂಡಿದ್ದಾನೆ. ಗೊತ್ತಾಗುತ್ತೆ, ಒನ್ ಫಾರ್ಟಿ ರುಪೀಸ್ ಇದೆ ಅದರಲ್ಲಿ. ಏನೋ ಒಂದು ಫಿಫ್ಟಿ ಪರ್ಸೆಂಟ್ ಆಫ್ ಕೊಟ್ಟು ಸೆವೆಂಟಿ ರುಪೀಸ್ಗೆ ಕಬಾಬ್ ಆಫ್ ಕಬಾಬ್ ಕೊಟ್ಟಿದ್ದಾರೆ. ಅದನ್ನೇ ಹೊರಗಡೆ ಎಲ್ಲರೂ ಹೋಟ್ಲಲ್ಲಿ ಹೋಗಿ ತಗೊಳ್ಳಿ, ಇಲ್ಲಾಂದರೆ ಗೂಗಲಲ್ಲಿ ಒಂದು ಚೆಕ್ ಮಾಡಿ ಸರ್ಚ್ ಮಾಡಿ ಆ ಹೋಟ್ಲ್ ಇದೆಯಾ ಇಲ್ವಾ, ಕುಲ ಗೋತ್ರಗಳೆಲ್ಲ ಚೆಕ್ ಮಾಡಿ, ರೈಟಿಂಗ್ಸ್ ನೋಡಿ ಬುಕ್ ಮಾಡಿ. ದುಡ್ಡು ಕೊಡೋದು ಕೊಡ್ತೀರಾ, ಯಾಕೆ ಈ ಥರ ಕೆಟ್ಟ ಪದಾರ್ಥಗಳೆಲ್ಲ ತಿಂತೀರಾ, ಅದು ನಿಮಗೆ ಗೊತ್ತಿರುತ್ತೆ. ಅದೇನಾ?
ಇನ್ನೊಂದು ಕವರ್ ಕೊಡಿ ಕಿರಣ್.
ಅದು ಒಂದೇ ಕವರಲ್ಲ?
ಹಾಂ,
ಪೇಮೆಂಟ್ ಎಲ್ಲಿ ಮಾಡ್ತಾರೆ ಮೇಡಮ್?
ಪೇಮೆಂಟ್ ಆ ನಂಬರ್ಗೆ ಹೇಳಿ, ನಾನು ಮಾಡ್ತೀನಿ.
Okay okay, R R Nagar.
ಹಾಂ, A T M hospital.
Okay, ಗೊತ್ತಾಯ್ತು. ಇದೇ ಮೊಪೆಡ್ ಗಾಡಿ ಆಗುತ್ತೆ, electric. Okay, thank you.
ನಿಮ್ಮ ನಂಬರ್ ಹೇಳಿ.
ನನ್ನ ನಂಬರಾ? ಓಕೆ, ಒಂದು ಊಬರಲ್ಲಿ ಫಸ್ಟು ಪ್ಯಾಕೇಜ್ ಆರ್ಡ್ರ್ ತೊಗೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಊಬರ್ ಪ್ಯಾಕೇಜ್ ಸ್ಟಾರ್ಟ್ ಮಾಡಿದ್ದೀನಿ. ಊಬರಲ್ಲಿ ಏನು ಇಶ್ಯೂಪ್ಪ ಅಂದರೆ, ಎಲ್ಲ ಪ್ಯಾಕೇಜ್ ಆರ್ಡ್ರ್ ಬುಕ್ ಮಾಡಿಬಿಟ್ಟು parcel order parcel order package order ಅಂತ ಹೇಳ್ಬಿಟ್ಟು ಬೈಕ್ ಟ್ಯಾಕ್ಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನೋಡೋಣ ಅಂದ್ಬಿಟ್ಟು ಬಂದೆ. ಎರಡು ಮೂರು ಕಸ್ಟಮರ್ ಅದೇ ಥರ ಫೋನ್ ಮಾಡಿದರು, ಸರ್ ಪ್ಯಾಕೇಜ್ ಏನೂ ಇಲ್ಲ, ಬಂದ್ಬಿಟ್ಟು ಪಿಕಪ್ ಮಾಡ್ಕೊಂಡು ಹೋಗಿ ಡ್ರಾಪ್ ಮಾಡಿ ಅಂತ ಹೇಳಿದ್ರು. ಇಲ್ಲ ಸರ್ ಆಗಲ್ಲ ಅಂದ್ಬಿಟ್ಟು ಇದು ಮೂರನೇ ಆರ್ಡ್ರು. ಈ ಆರ್ಡ್ರಿಗೆ ಪ್ಯಾಕೇಜೇ ಸಿಕ್ಕಿದೆ. ಒಂದು ಹಾಸ್ಪಿಟಲ್ಗೆ ಡ್ರಾಪ್ ಇದೆಯಂತೆ, ಫಾರ್ಮಸಿದು. ಓಕೆ, ಡ್ರಾಪ್ ಮಾಡೋಣ ಇದನ್ನು. ಇಲ್ಲಿಂದ ನಾಗರಬಾವಿಯಿಂದ ಆರ್ ಆರ್ ನಗರ ಎಷ್ಟು ಅಮೌಂಟ್ ತೋರಿಸ್ತಾ ಇದೆ ಅಂತ ನಾನು ಡ್ರಾಪ್ ಲೊಕೇಶನ್ ಆದಮೇಲೆ ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ ಇವಾಗ ಡ್ರಾಪ್ ಲೊಕೇಶನ್ಗೆ. ರ್ಯಾಪಿಡೋನು ಲಾಗಿನ್ ಆಗಿದೆ. ರ್ಯಾಪಿಡೋದಲ್ಲಿ ಬರೀ ಫುಡ್ ಆರ್ಡ್ರುಗಳು ಬರ್ತಾಯಿದೆ.
ಓಕೆ, ರ್ಯಾಪಿಡೋದಲ್ಲಿ ಲಾಗಿನ್ ಆದರೆ ಬರೀ ಫುಡ್ ಆರ್ಡರ್ ನೋಡಿ. ನಿನ್ನೆ ಒಂದು ಆರ್ಡ್ರ್ ಮಾಡಿದೆ ನೋಡಿ, ಇದೊಂದು order, pickup and drop food order ಅಷ್ಟೇ. ಇವಾಗ ಬರೀ ಊಬರಲ್ಲಿ ಪರವಾಗಿಲ್ಲ, ಸ್ವಲ್ಪ ಆರ್ಡ್ರುಗಳು ಬೇರೆ ಬೇರೆ ಕಡೆ ಹೆಂಗೆ ಬರ್ತಾಯಿದೆ ಗೊತ್ತಿಲ್ಲ, ಆದರೆ ಈ ಏರಿಯಾದಲ್ಲಿ ಸ್ವಲ್ಪ ಆರ್ಡ್ರ್ ಬರ್ತಾಯಿದೆ. ಆದರೆ ಎಲ್ಲ ಪ್ಯಾಕೇಜ್ ಆರ್ಡ್ರ್ ಬುಕ್ ಮಾಡಿ ಬೈಕ್ ಟ್ಯಾಕ್ಸಿ ಮಾಡಿ ಅಂತ ಹೇಳ್ತಾರೆ. ಈ ಥರ ಇಶ್ಯೂಗಳಿದೆ. ಬನ್ನಿ ಹೋಗೋಣ ಇವಾಗ ಡ್ರಾಪ್ ಲೊಕೇಶನ್ಗೆ. ಓಕೆ, ಲೊಕೇಶನ್ ರೀಚ್ ಆಗಿದ್ದೀನಿ ಸರ್. ಅಮೌಂಟು ಅವರೇ ಮಾಡ್ತಾರಾ?
ಅವರೇ ಮಾಡ್ತಾರೆ ಬ್ರೋ. ಇದೇನು ರಿಸೀವ್ ಮಾಡೋದು ಏನು? ಅವ್ರು ಇಸ್ಕೊಬೇಡ ಅಂದ್ರಲ್ಲ ಮೊನ್ನೆನೂ.
ಏಯ್ಟಿ ಏಯ್ಟ್ ಅವ್ರಿಗೂ ಇದಾರ? ಫೋನ್ ಮಾಡಿ, ರೀಚ್ ಆಗಲ್ಲ ನನ್ನ ಫೋನಲ್ಲಿ.
ನಮ್ಗೆ ಅವ್ರ ನಂಬರ್ ಇಲ್ಲ ಅವ್ರದ್ದೇ ಸರ್, ಇಲ್ಲ ಅವ್ರದ್ದೇ ಸರ್. ಇದು ನಿಮ್ದು ಊಬರಾ?
ಊಬರ್
ಇವಾಗ ಅದನ್ನ ಬುಕ್ ಮಾಡ್ಬಿಟ್ಟು ನಾವೇನಾದ್ರು ನಾವು ಬಂದರೆ ಕರ್ಕೊಂಡು ಹೋಗ್ತೀರಾ?
ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ, ನೀವು ಅದನ್ನೇ ಕೇಳ್ತಾ ಇದ್ದೀರಾ
ಯಾವ ವಿಡಿಯೋ?
ಯೂಟ್ಯೂಬ್ಗೆ.
ಯೂಟ್ಯೂಬ್ಗೆಲ್ಲ
ಅಲ್ಲ, ಇವಾಗ ಎಲ್ಲರೂ ಅದೇನೇ ಫೋನ್ ಮಾಡ್ತಾ ಇದ್ದಾರೆ, ಪಾರ್ಸಲ್ ಇರಲ್ಲ, ನಾವು ಬರ್ತೀವಿ, ಪಾರ್ಸಲ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಆ ಥರ ಬೇಜಾನ್ ಜನ ಮಾಡ್ತವ್ರೆ ನನ್ನ ವಿಡಿಯೋಗಳು.
ಏನಾಗುತ್ತೆ ಗೊತ್ತಾ, ಗಾಡಿ ಸೀಸ್ ಮಾಡಿಬಿಡ್ತಾರೆ, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಫೈನ್ ಆಗುತ್ತೆ ಆರ್ ಟಿ ಓದವರು. ಅದು ಮಾಡುವಂಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬರುತ್ತೆ.
ಅಲ್ಲ
ಆಲ್ ಆಲ್ರೆಡಿ ಹನ್ನೊಂದು ಸ್ಟೇಟಲ್ಲಿ ಇದೆ ಬೈಕ್ ಟ್ಯಾಕ್ಸಿ.
ಯಪ್ಪ, ನಾನೇನು ಮಾತಾಡಲ್ಲ ಸರ್. ಆಟೋದವ್ರ ವಿಷಯಕ್ಕೆ ಹೋದ್ರೆ ಆಟೋದವ್ರು ಹೊಡಿತಾರೆ.
ಆಟೋದವರಲ್ಲ, ಇವಾಗ ಬೈಕ್ ಟ್ಯಾಕ್ಸಿ ಬೇಕೋ ಬೇಡವಾ ನಿಮ್ಮ ಪ್ರಕಾರ?
ಸರ್? ಆಟೋದವ್ರು ಕರೆದಿದ್ದ ಅಲ್ಲ, ಆಟೋದವ್ರು ಕರೆದಿದ ತಕ್ಷಣ ಬಂದರೆ ಬೈಕ್ ಟ್ಯಾಕ್ಸಿ ಅನ್ನೋದು ಬೇಕಾಗಿರಲ್ಲ.
ಯೂಸ್ ಮಾಡ್ತಾ ಇದ್ದೀರಿ ತಾನೇ? ಹಾಂ, ಬೇಕಾಗಿಲ್ಲ.
ಇವರು ಇವ್ರು ಹೇಳಿದ ಕಡೆ ಬರ್ದಲೆ ಎಲ್ಲೋ ಹೋಗೋ ಇವ್ರು ಹೇಳೋ ಕಡೆ ಹೋಗ್ಬೇಕಾಗುತ್ತೆ ಅಕಸ್ಮಾತ್.
ಹೌದು.
ಇಲ್ಲದೆ ಯಾರೋ ಡಿಮ್ಯಾಂಡ್ ಮಾಡೋರು ಏನು ಮಾಡ್ತಾರೆ?
ಹಾಂ,
ಗೌರ್ಮೆಂಟ್ಗೆ ಏನು ಬೇಕು, ಯಾರು ದುಡ್ಡು ಕೇಳ್ತಾರೆ ಅವ್ರು ಕೊಡ್ಬೇಕು.
ಹೌದು.
ನಮಗೆ
ಕಂಪ್ನಿ ಅವ್ರು ಏನು ಮಾಡ್ತಾರೆ, ಗೌರ್ಮೆಂಟಿಂದ ಬಂದಾಗ ಅಪ್ರೂವಲ್ ಬಂದಾಗ ಆಟೋದವ್ರು ಏನು ಮಾಡ್ಕೊಂತಾರೆ?
ಹಾಂ, ಆಟೋದವ್ರ ಬಗ್ಗೆ ಏನು ಮಾತಾಡಲ್ಲ.
ಏನೂ ಮಾಡೋಕ್ಕಾಗಲ್ಲ.
ಇವಾಗ ಸಾರ್ವಜನಿಕರಿಗೆ ಏನು ಬೇಕು, ನೆಸೆಸಿಟಿ ವರ್ತ್ ಏನಿರುತ್ತೆ ಅದರಲ್ಲಿ ಹೋಗ್ತಾರೆ.
ಅಲ್ಲ ಹೇಳಿದ್ದು ನಾನು ಹೇಳೋದು ಯಾರಿಗೇ ಆಗಲಿ, ಆಟೋದವರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದಾರೆ ಇಲ್ಲ ಅಂತ ಹೇಳಲ್ಲ.
ಹೌದು.
ನಾನು ಹೇಳೋದು ದಯವಿಟ್ಟು ಆಟೋದವರು ಎಲ್ಲೇ ಕರೆದು ಪಬ್ಲಿಕ್ಕು ನೀವು ಬರ್ತೀರಾ ಬಿಡ್ತೀರಾ ಸೆಕೆಂಡ್ರಿ.
ಹಾಂ
ಈ ಥರ ನಾ ಏನೋ ಎಮರ್ಜೆನ್ಸಿ ಇದೆ ಅಂದರೆ ಹೋಗಿ, ಇಲ್ಲ ಅಂದರೆ ನಿಮ್ಗೆ ಇಟ್ಲಿಲ್ಲ ಅಂದರೆ ಹೋಗ್ಬೇಡಿ.
ಹಾಂ, ಹೌದು
ನೀವು ಟೈಮ್ ಇದ್ದರೆ ಹೋಗಿ, ಇಲ್ಲ ಅಂತ ಹೇಳಲ್ಲ. ನೀವು ಹೋಗಲ್ಲ ಅನ್ನೋ ಕಾರಣಕ್ಕೆ ಬೇರೆ ಕಡೆಯಿಂದ ಇವಾಗ ಬೈಕ್ಸು ಎಲ್ಲ ಊಬರು ಓಲಾ ಈ ಥರ ಮಾಡ್ಕೊಂಡು ಅವ್ರ ಕಮಿಷನ್ ತಿಂತಾ ಇದ್ದಾರೆ ಅಷ್ಟೇ.
ಹೌದು. ಏನು ಮಾಡೋಕ್ಕಾಗಲ್ಲ, ತುಂಬ ಪ್ರಾಬ್ಲಮ್ ಎಲ್ಲರಿಗೂ ಆಗೋಗಿದೆ ಇವಾಗ. ಹದಿನೆಂಟು ಇಪ್ಪತ್ತು ದಿನ ಆಯಿತು, ತುಂಬ ಜನಕ್ಕೆ ಪ್ರಾಬ್ಲಮ್ ಆಗಿದೆ.
ಅಷ್ಟೇ ಅವ್ರೇನೋ.
ಓಕೆ, ನೈಂಟಿ ರುಪೀಸ್ ಪೇಮೆಂಟ್ ಮಾಡಿದ್ದಾರೆ. ಮತ್ತೆ ರಿಟರ್ನ್ ಏನು ತಗೊಂಡು ಹೋಗೋದು ಬೇಡ ಅಂತ ಹೇಳಿದ್ರು ಹಾಸ್ಪಿಟಲ್ ಅವ್ರಿಗೆ ಹೇಳಿದ್ರು. ಬೆಳಿಗ್ಗೆ ಕೊಡಬೇಕಾಗಿದ್ದು ಇವಾಗ ಕೊಟ್ಟಿದ್ದೀರಾ ಅಂತ ಹೇಳಿದ್ರು. Okay, eighty eight point seventy one paisa end ಮಾಡಿದ್ದೀನಿ ರೈಡು. ಮತ್ತು ನೋಡಿ, ಮೈನಸ್ ಫೈವ್ ರುಪೀಸ್ ತೋರಿಸ್ತಾ ಇದೆ. ಇದು ಡೈಲಿ ಇವ್ರದ್ದು ಸಬ್ಸ್ಕ್ರಿಪ್ಷನ್ ಅಂತೆ. ಡೈಲಿ ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ನಮಗೆ ಯಾವುದೇ ಥರ ಕಮಿಷನ್ ಇರಲ್ವಂತೆ. ಕಮಿಷನ್ ಇದು ಓಕೆ, ಯಾವುದಕ್ಕೆ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದಾಗ ಕಮಿಷನ್ ಓಕೆ, ಇದಕ್ಕೆಲ್ಲ ಯಾಕೆ ಕಮಿಷನ್ನು ಅಂತ ಗೊತ್ತಾಗಿಲ್ಲ. ಇದಕ್ಕೆ ಏಯ್ಟಿ ಸೆವೆನ್ ರುಪೀಸ್ ತೋರಿಸ್ತಾ ಇದೆ ನೋಡಿ ಕರೆಕ್ಟಾಗಿ. ಇದು ಬಂದು ಏಳು ಕಿಲೋಮೀಟ್ರಿಗೆ ಇಷ್ಟು ತೋರಿಸ್ತಾ ಇದೆ ಅಮೌಂಟು. ಇದ್ರಲ್ಲ ಅವರು ಕೇಳ್ತಾಯಿದ್ರು ನೋಡಿ, ಪ್ಯಾಕೇಜ್ ಬುಕ್ ಮಾಡಿ ಬೈಕ್ ಟ್ಯಾಕ್ಸಿ ಥರ ಯೂಸ್ ಮಾಡ್ಕೋಬೋದಾ ಅಂತಲೂ ಕೂಡ ಕೇಳ್ತಾಯಿದ್ರು. ಅದಕ್ಕೆ ಹೇಳಿದೆ ಬ್ರೋ ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ, ಮಾಡಿದ್ರೆ ನಮ್ಮ ಗಾಡಿಗಳು ಸೀಜ್ ಮಾಡ್ತಾರೆ, ನಿಮ್ಗೇನು ಮಾಡಲ್ಲ, ನೀವು ಹೆಲ್ಮೆಟ್ ಕೊಟ್ಬಿಟ್ಟು ಸುಮ್ಮನೆ ಸೈಲೆಂಟಾಗಿ ಹೋಗ್ತಾ ಇರ್ತೀರಾ, ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ ಅಂತ ಹೇಳಿದೆ. ಓಕೆ, ನೆಕ್ಸ್ಟ್ ಆರ್ಡ್ರು ಯಾವ್ದು ಸಿಗುತ್ತೆ ನೋಡೋಣ. ಪಾರ್ಟ್ ಟೈಮಲ್ಲಿ ಮೊದಲು ಫೈವ್ ಹಂಡ್ರೆಡ್ವರೆಗೂ ಅರ್ನಿಂಗ್ಸ್ ಮಾಡ್ತಾಯಿದ್ದೆ, ಇವಾಗ ಹಂಡ್ರೆಡ್ರಿಂದ ಟೂ ಹಂಡ್ರೆಡ್ ಅರ್ನಿಂಗ್ಸ್ ಮಾಡೋದೇ ಕಷ್ಟ ಆಗೋಗಿದೆ ನೋಡಿ. ಇವತ್ತಿನ ಒಂದು ಸ್ವಲ್ಪ ಇನ್ಸೆಂಟಿವ್ ಕೊಟ್ಟಿದ್ದಾರೆ, ನೈಂಟಿ ಟೂ ಆಗಿದೆ total trip, eighty seven plus two five rupees ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ. ಇದು ಬಂದು ಎಷ್ಟು ಕಿಲೋಮೀಟ್ರಿಗೆ? ಏಳು ಕಿಲೋಮೀಟ್ರ್ ಕೊಟ್ಟಿದ್ದಾರೆ. ಇದೇ ಬೈಕ್ ಟ್ಯಾಕ್ಸಿಲಿ ಬಂದಿದ್ದರೆ ಎಂಬತ್ತು ಎಪ್ಪತ್ತೈದು ರೂಪಾಯಿ ಬರ್ತಿತ್ತು ಅಷ್ಟೇ. ಪ್ಯಾಕೇಜಲ್ಲಿ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ, ಆದರೆ ಆರ್ಡ್ರ್ ಸಿಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ನೆಕ್ಸ್ಟು ನೋಡೋಣ ಯಾವ್ದು ಆರ್ಡ್ರ್ ಸಿಗುತ್ತೆ ಅಂತ. ಇಲ್ಲೇ ಒಂದು ಸ್ವಲ್ಪ ಕೆಲಸ ಇದೆ, ಉತ್ತರಳ್ಳಿ ಕಡೆ ಹೋಗ್ತಾ ಇದ್ದೀನಿ. ಉತ್ತರಳ್ಳಿ ಕಡೆಗೆ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ ನೋಡೋಣ. ಪ್ಯಾಕೇಜ್ ಆರ್ಡ್ರುಗಳು ಸಿಗೋದು ಡೌಟು. ಇದರಲ್ಲಿ ನೋಡೋಣ ಇರಿ, ರ್ಯಾಪಿಡೋದಲ್ಲಿ ಆನ್ ಮಾಡಿ ನೋಡೋಣ. ರ್ಯಾಪಿಡೋದಲ್ಲಿ ಆರ್ಡ್ರ್ ಸಿಕ್ಕಿದ್ರೆ ಆರಾಮಾಗಿ ಫುಡ್ ಆರ್ಡ್ರ್ ಆದರೂ ಎತ್ಕೊಂಡು ಹೋಗ್ಬಿಡ್ತೀನಿ ಆ ಕಡೆಗೆ. ಉತ್ತರಳ್ಳಿ ಕಡೆಗೆ ಸಿಕ್ಕಿದ್ರೆ ಆರಾಮಾಗಿ ತಗೊಂಡೋಗ್ಬಿಡ್ಬೋದು. ಉತ್ತರಳ್ಳಿ ಕಡೆಗೆ ಒಂದು ಸ್ವಲ್ಪ ಆರ್ಡ್ರುಗಳು ಸಿಗುತ್ತೆ ಆರ್ ಆರ್ ನಗರದಿಂದ. ಆದರೆ ಎಲ್ಲ ಸ್ವಿಗ್ಗಿ ಝೊಮ್ಯಾಟೊದವರೆಲ್ಲ ಜಾಸ್ತಿ ಇರೋದ್ರಿಂದ, ಎಲ್ಲ ಜಾಸ್ತಿ ಜನ ಆಗೋಗಿದ್ರಿಂದ ಇದರಲ್ಲೂ ಸ್ವಲ್ಪ ಕಮ್ಮಿ ಆರ್ಡ್ರುಗಳು ಬರ್ತಾಯಿದೆ ನೋಡಿ.
Fifteen minutes later.
Okay, ರ್ಯಾಪಿಡೋದಲ್ಲಿ food order ಸಿಕ್ಕಿದೆ. ಕತ್ರಗುಪ್ಪೆವರೆಗೂ ಬಂದೆ ಖಾಲಿಯಾಗಿ ಉತ್ತರಳ್ಳಿಯಿಂದ. ಇಲ್ಲಿಂದ ಒಂದು ಫುಡ್ ಆರ್ಡ್ರ್ ಸಿಕ್ತು. ಎಷ್ಟಂದರೆ ಮೂವತ್ತು ರೂಪಾಯಿ ಆರ್ಡ್ರ್ ಇದು. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಡ್ರಾಪ್ ಇದೆ. ಅದಕ್ಕೆ ನೋಡಿ ಗಾಡಿಗಳಲ್ಲಿ ಎಷ್ಟೊಂದು ನಿಂತಿದೆ ಸ್ವಿಗ್ಗಿ ಝೊಮ್ಯಾಟೊದವ್ರದ್ದು ಇಲ್ಲಿ ಪಿಕಪ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಫಸ್ಟ್ ಫ್ಲೋರಲ್ಲಿದೆ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಗಾಡಿ ಆಫ್ ಮಾಡ್ಬಿಟ್ಟು ಹೋಗ್ಬಿಡೋಣ. ಹಾಂ, ಜೀರೋ ಡಬಲ್ ಸಿಕ್ಸ್ ನೈನ್ ಯಾವ ಸ್ವಿಗ್ಗಿನೋ ಝೊಮ್ಯಾಟೊನೋ?
ಸ್ವಿಗ್ಗಿ.
ಹೌದಾ? ರ್ಯಾಪಿಡೋದು ಎತ್ಕೊಂಬಂದಿದ್ದೀನಿ, ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ ಇಲ್ಲಿ. ಇಲ್ಲಿ ಲಾಸ್ಟ್ ಟೈಮೆಲ್ಲ ಬಂದು ಕಾಲು ಗಂಟೆ ಎಲ್ಲ ವೆಯ್ಟ್ ಮಾಡಿದ್ದೀನಿ. ಆರ್ಡ್ರುಗಳು ಬರ್ತಾ ಇದೆಯಾ? ಪರವಾಗಿಲ್ವಾ?
ಪರವಾಗಿಲ್ಲ.
ಈ ಏರಿಯಾದಲ್ಲಿ ಪರವಾಗಿಲ್ವಾ? ಮೊದಲಷ್ಟಿಲ್ವಾ? ಕೇಕು. ಓಕೆ, ಫೈನಲಿ ಆರ್ಡರ್ ಸಿಕ್ತು. ಹತ್ತು ನಿಮಿಷ ಆದಮೇಲೆ ಸಿಕ್ಕೈತು ಗುರು. ಓಕೆ, ಲೊಕೇಶನ್ ಇಲ್ಲಿಂದ ಎರಡು ಕಿಲೋಮೀಟರ್.
ಅಣ್ಣ six five two seven.
ಓಕೆ, ಒಂದು ನಿಮಿಷ, ಇದು ಒ ಟಿ ಪಿ ಏನಾದ್ರು ಇದೆಯಾ ನೋಡ್ತೀನಿ.
ಓಕೆ.
ಇದು ಮ್ಯಾಜಿಕ್ ಪಿನ್ ಅಲ್ಲ? ಹ್ಞೂ, ಫೋಟೋ. Thank you. Okay, ಆರ್ಡ್ರಿಗೆ ಮೂವತ್ತೈದು ರೂಪಾಯಿ, ಐದು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಏನಿದು ಸರ್ಜ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಸರ್ಜು ಇನ್ಸೆಂಟಿವ್ ಅಂತನೇನೋ ಕೊಟ್ಟಿದ್ದಾರೆ ಮೂವತ್ತೈದು ರೂಪಾಯಿ. ಮ್ಯಾಜಿಕ್ ಪಿನ್ ಆರ್ಡರ್ ಇದು. ನೋಡಿ ಇಲ್ಲಿ ಕುಮಾರಸ್ವಾಮಿ ಲೇಔಟಿಗೆ ಬೀಳ್ತಾಯಿದೆ, ಕೆಂಗೇರಿಗೆ ಬೀಳ್ತಾಯಿದೆ ನೋಡಿ, ಅರವತ್ನಾಲ್ಕು ರೂಪಾಯಿ ಕೆಂಗೇರಿಗೆ. ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಕೊಡ್ತಾ ಇದ್ದಾನೆ ಗುರು ಇದರಲ್ಲಿ ರ್ಯಾಪಿಡೋದಲ್ಲಿ. ಆರಾಮಾಗಿ ಮಾಡ್ಬೋದು, ಆದರೆ ಈ ರೆಸ್ಟೋರೆಂಟ್ಗಳಲ್ಲಿ ವೆಯ್ಟ್ ಮಾಡೋದೇ ಒಂದು ಸ್ವಲ್ಪ ಪ್ರಾಬ್ಲಮ್ಮು. ರೆಸ್ಟೋರೆಂಟಲ್ಲಿ ವೆಯ್ಟ್ ಮಾಡೋದಿಲ್ಲ ಅಂದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಅವ್ನು ನೋಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಹತ್ರ ಬೀಳ್ತಾ ಇದೆ, ಕೆಂಪೇಗೌಡ ನಗರ. ಓಕೆ, ಕೆಂಪೇಗೌಡ ನಗರಕ್ಕೆ ಪಿಕಪ್ ಮಾಡ್ಕೊಳ್ಳೋಣ. ಯಾವುದಾದ್ರು ರ್ಯಾಪಿಡೋ ಡೆಲಿವರಿ ಅಂತ ತೋರಿಸ್ತಾ ಇದೆ. ಓಕೆ, ಇದು ಇವಾಗ ಬರ್ತಾ ಇದೆ ನೋಡಿ ಊಬರಲ್ಲಿ ಆರ್ಡ್ರು. ಬಸವನಗುಡಿಗೆ ಬೀಳ್ತೈತೆ ಇದೂ. ಎರಡು ಒಂದೇ ಕಡೆ ಬೀಳ್ತಾಯಿದೆ, ಆದರೆ ಬೇಡ, ಫಸ್ಟ್ ಇದು ಫುಡ್ ಆರ್ಡರ್ ಅಲ್ವಾ, ಪಿಕಪ್ ಮಾಡ್ಕೊಬಿಡೋಣ. ಅದು ಪ್ಯಾಕೇಜ್ ಆರ್ಡರು. ಇದೆಲ್ಲಿ food order? Prajwal chicken kebab centre, biryani centre. ಹೋಗುವಷ್ಟರಲ್ಲಿ ready ಆಗುತ್ತೆ ಅನ್ಕೊ ಅಂದ್ಕೊಳ್ತೀನಿ. ಇಲ್ಲಿಂದ ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಇದೆ ಪಿಕಪ್ಪು. ಓಕೆ, ಡ್ರಾಪ್ ಮಾಡಿಬಿಡೋಣ ಹೋಗಿ ಪಿಕಪ್ ಮಾಡಿಕೊಂಡು.
Five minutes later.
Okay, parcel pickup ಮಾಡಿಕೊಂಡೆ. ಹೋಟ್ಲು ಹೆಸರು ಹುಡುಕ್ತೆ, ಸಿಕ್ಕಿಲ್ಲ. ಬೇರೆಯವ್ರು ಕೇಳಿದೆ, ಮೇಲ್ಗಡೆ ಬೋರ್ಡಲ್ಲಿರೋ ಹೆಸರು ಬೇರೆ, ಒಳಗಡೆ ಹೆಸರು ಬೇರೆ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಈಗ ಈ ಫುಡ್ ತಿಂದವನ ಕತೆ ಗೋವಿಂದ ಅಂತ ಹೇಳ್ಬೋದು. ಕಬಾಬ್ ಅಂತೆ ಇದು, ಬಾರ್ ಒಳಗೆ ಮಾಡಿರೋದು. ನೋಡಿದ್ರೆ ಮೇಲ್ಗಡೆ ಕಬಾಬ್ ಸೆಂಟರ್ ಅಂತಂದು ಸೇಲ್ ಮಾಡ್ತಾಯಿದ್ದಾರೆ. ತಿಂದವನ ಕತೆ ಮುಗೀತು. ಅಷ್ಟೊಂದು ಹೈಜಿನಿಕ್ಕಾಗಿ ಮಾಡ್ತಾಯಿದ್ದಾರೆ ಫುಡ್ನ. ಒಳಗಡೆ ನೋಡ್ಬಿಟ್ರು ನನ್ನ ತಲೆ ತಿರುಗ್ಬಿಡ್ತು. ಬಾರ್ ಒಳಗೆ ಯಾವ ಥರ ರೆಸ್ಟೋರೆಂಟ್ಗಳಿಗೆ ಮಾಡ್ತಾರಲ್ಲ ಗೊತ್ತಿರುತ್ತಲ್ಲ ನಿಮಗೆ, ಆ ಥರ ಫುಡ್ ಇದು. ಕಸ್ಟಮರ್ಗೆ ಆದಷ್ಟು ಅವೇರ್ನೆಸ್ ಮೂಡ್ಸೋಣ, ಕೊಡ್ತೀನಿ ಅವ್ರಿಗೆ ಯಾವ ಥರ ಇದೆ ಫುಡ್ಡು ಅಂತ ಹೇಳ್ಬಿಟ್ಟೆ ಕೊಡ್ತೀನಿ. ಮ್ಯಾಜಿಕ್ ಪಿನ್ ಆರ್ಡರ್ ಇದು. ಬನ್ನಿ ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಇಲ್ಲಿಂದ ಮೂರು ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ಇದೆ. ಡ್ರಾಪ್ ಮಾಡಿಬಿಟ್ಟು ಅವ್ರಿಗೆ ಹೇಳೋಣ ಫುಡ್ದು ಕತೆನ. ಹೇಳಿ. ये होटल नाम बराबर नहीं है, अच्छा नहीं है होटल।
क्या? अच्छा।
कन्नड़ आता क्या?
नहीं नहीं।
ये होटल अच्छा नहीं है।
क्यों?
ये होटल नाम बाहर अंद, दूसरा बोर्ड है, अंदर दूसरा है। ये बार एंड रेस्टोरेंट में हो गया, मालूम हो गया।
अच्छा। अच्छा।
हाइजीनिक नहीं मेंटेन करता।
अच्छा, हाइजीनिक नहीं मेंटेन।
क्यों ऑर्डर ऑफर आ गया क्या? बुक कर दिया MagicPin से।
हाँ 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 हाँ।
चेक करके गूगल में जाके होटल यही है नहीं है चेक करके बुक करो।
अच्छा अच्छा।
ओके, ये प्रज्वल कबाब सेंटर नहीं है, बाहर दूसरा बोर्ड है, मैं नहीं बोलता।
अच्छा अच्छा अच्छा, उल्लू बना रहा।
हाँ ओके ओके, नाम क्या?
आदर्श कुमार। एक मिनट, ओ टी पी चाहिए होगा ना?
ओके,
ये क्या है?
ये गोप्रो वीडियो करता, ये बार ऑन रेस्टोरेंट है। ओ टी पी बोल।
अच्छा, four eight nine one.
Four eight nine one. Okay bye, thanks. Okay, ಈ ಆರ್ಡರ್ ಕಂಪ್ಲೀಟ್ ಆಯಿತು. ಅವ್ರಿಗೆ ಹೇಳಿದೆ ಕನ್ನಡ ಬರಲ್ಲ ಅವನಿಗೆ, ಹಿಂದಿಲೇ ಹೇಳಿದ್ದೀನಿ. ಫಾರ್ಟಿ ತ್ರೀ ರುಪೀಸ್ ಬಂದಿದೆ ಇವಾಗ ಆರ್ಡರ್ ಇದು ಇದಕ್ಕೆ ಅಂದರೆ ಟೋಟಲ್ ಸೆವೆಂಟಿ ಏಯ್ಟ್ ರುಪೀಸ್ ಆಗಿದೆ. ಆರ್ಡರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಎರಡು ಆರ್ಡ್ರಿಗೆ ಸೆವೆಂಟಿ ಏಯ್ಟ್ ರುಪೀಸು ಮತ್ತು ನೈಂಟಿ ಸೆವೆನ್ ರುಪೀಸು ಊಬರಲ್ಲಿ. ಇವತ್ತಿನ ಟೋಟಲ್ ಅರ್ನಿಂಗ್ಸ್ ಬಂದು ಕ್ಯಾಲ್ಸಿ ಮಾಡಿಬಿಡೋಣ ಎಷ್ಟಾಗಿದೆ ಅಂತ. Ninety seven plus seventy eight one seventy five earnings ಆಗಿದೆ ಪಾರ್ಟ್ ಟೈಮಲ್ಲಿ. ಈ ಟೈಮ್ಗೆಲ್ಲ ನಾನು four hundred to five hundred earnings ಮಾಡಿಬಿಡ್ತಿದ್ದೆ. Last ವೀಡಿಯೋದಲ್ಲೆಲ್ಲ ನೋಡಿರ್ಬೋದು. ನಾನು ಅದನ್ನೇ ಹೇಳಿದ್ದೆ ಅವ್ರಿಗೆ, ಹೈಜಿನಿಕ್ ಮೇಂಟೈನ್ ಮಾಡಿಲ್ಲ, ಹೊರಗಡೆ ಒಂದು ಬೋರ್ಡ್ ಇದೆ, ಒಳಗಡೆ ಒಂದು ಬೋರ್ಡ್ ಇದೆ, ನೋಡಿಕೊಂಡು ಆರ್ಡ್ರ್ ಬುಕ್ ಮಾಡ್ಕೊಳ್ಳಿ ಅಂತ. ನಾನು ಹೊರಗಡೆ ಬೋರ್ಡ್ ಇರೋದು ಏನು ಹೇಳೋಕ್ಕೋಗಲ್ಲ, ಯಾವ ಹೋಟ್ಲು ಏನು ಅಂತ, ಯಾಕಂದರೆ ಗೊತ್ತಲ್ಲ ನಿಮಗೆ, ಬಾರ್ ಆ್ಯಂಡ್ ರೆಸ್ಟೋರೆಂಟು ಒಳಗಡೆ ನೋಡಿದ್ರೆ ಬೇರೆ. ಅವರು ಲೀಗಲಾಗಿ ನಡೆಸೋದಾಗಿದ್ದರೆ ಹೊರಗಡೆ ಏನು ಬೋರ್ಡ್ ಇದೆ ಅದರಲ್ಲೇ ನಡೆಸ್ಬೋದಾಯ್ತು. ಮತ್ತು ಒಳಗಡೆ ನೀವು ನೋಡ್ಬಿಟ್ರೆ ತಲೆ ಸುತ್ತಿ ಬಿದ್ದೋಗ್ಬಿಡ್ತೀರ ಹಂಗೇನೆ ಕಬಾಬ್ ತಿನ್ನೋಕೆ ಹೋಗ್ಬಿಟ್ರೆ, ಓಕೆನಾ? ಆ ಥರ ಎಲ್ಲ ಯಾಮಾರಿಸ್ತಾ ಇದ್ದಾರೆ. ನೋಡಿಕೊಂಡು ಫುಡ್ ಆರ್ಡ್ರುಗಳು ನಮ್ಮ ಇದೆಲ್ಲ ದುಡಿಯೋದು ಹೊಟ್ಟೆಗಾಗಿ, ಅದು ಒಳ್ಳೆ ಚೆನ್ನಾಗಿರೋ ಫುಡ್ನ ತಿನ್ನೋಕೆ. ಇವನು ಆಫರ್ ಇದೆ ಅಂದ್ಬಿಟ್ಟು ಮ್ಯಾಜಿಕ್ ಪಿನಲ್ಲಿ ಆರ್ಡ್ರ್ ಬುಕ್ ಮಾಡಿ ತರಿಸ್ಕೊಂಡಿದ್ದಾನೆ. ಗೊತ್ತಾಗುತ್ತೆ ಒನ್ ಫಾರ್ಟಿ ರುಪೀಸ್ ಇದೆ ಅದರಲ್ಲಿ, ಏನು ಒಂದು ಫಿಫ್ಟಿ ಪರ್ಸೆಂಟ್ ಆಫ್ ಕೊಟ್ಟು ಸೆವೆಂಟಿ ರುಪೀಸ್ಗೆ ಕಬಾಬ್ ಆಫ್ ಕಬಾಬ್ ಕೊಟ್ಟಿದ್ದಾರೆ. ಅದನ್ನೇ ಹೊರಗಡೆ ಎಲ್ಲರೂ ಹೋಟ್ಲಲ್ಲಿ ಹೋಗಿ ತಗೊಳ್ಳಿ, ಇಲ್ಲಾಂದರೆ ಗೂಗಲಲ್ಲಿ ಒಂದು ಚೆಕ್ ಮಾಡಿ ಸರ್ಚ್ ಮಾಡಿ ಆ ಹೋಟ್ಲ್ ಇದೆಯಾ ಇಲ್ವಾ, ಕುಲ ಗೋತ್ರಗಳೆಲ್ಲ ಚೆಕ್ ಮಾಡಿ, ರೈಟಿಂಗ್ಸ್ ನೋಡಿ ಬುಕ್ ಮಾಡಿ. ದುಡ್ಡು ಕೊಡೋದು ಕೊಡ್ತೀರಾ, ಯಾಕೆ ಈ ಥರ ಕೆಟ್ಟ ಪದಾರ್ಥಗಳೆಲ್ಲ ತಿಂತೀರಾ? ನಿಮಗೆ ಗೊತ್ತಿರುತ್ತೆ ಕೆಲವೊಂದು ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಯಾವ ಥರ ಇರುತ್ತೆ ಫುಡ್ ಅಂತ. ಯಾ ಕೆಲವೊಂದು ಕಡೆ ಹೈಜಿನಿಕ್ ಆಗು ಮಾಡ್ತಾರೆ, ಕೆಲವೊಂದು ಬಾರ್ಗಳಲ್ಲಿ ನೀವು ನೋಡಿರ್ತೀರ ಲೋಕಲ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಯಾವ ಥರ ಫುಡ್ ಎಲ್ಲ ಇರುತ್ತೆ ಅಂತ. ನೋಡಿಕೊಂಡು ನೀವು ಫುಡ್ ಆರ್ಡ್ರುಗಳನ್ನ ಮಾಡಿ. ಓಕೆ, ಇವತ್ತಿನ ಪಾರ್ಟ್ ಟೈಮಲ್ಲಿ ಅರ್ನಿಂಗ್ಸ್ ಬಗ್ಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಇಷ್ಟೇ ಅರ್ನಿಂಗ್ಸ್ ಆಗಿದ್ದು. ಬೈಕ್ ಟ್ಯಾಕ್ಸಿ ಎಂಡ್ ಆಗ್ತವಿಂದ ಈ ಥರ ಪ್ರಾಬ್ಲಮ್ಗಳು ಆಗೋಗಿದೆ. ಒನ್ ಸೆವೆಂಟಿ ಫೈವ್ ಅರ್ನಿಂಗ್ಸ್ ಮಾಡಿದ್ದೀನಿ. ಆರ್ಡ್ರುಗಳೇನೋ ಬರ್ತಾ ಇದೆ ಫುಡ್ ಆರ್ಡರ್ಗಳು, ಮತ್ತು ಅಲ್ಲೆಲ್ಲ ವೆಯ್ಟಿಂಗ್ ಮಾಡಿ ಮಾಡಿ ಪಿಕಪ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಆರ್ಡರ್ನ ಎಂಡ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಏಳು ಕಾಲು ಬೇರೆ ಆಯಿತು. ಓಕೆ, ಇವತ್ತು ಊಬರ್ನು ಕ್ಲೋಸ್ ಮಾಡಿಬಿಡೋಣ. ಓಕೆ, ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಬೈಕ್ ಬೈಕ್ ಟ್ಯಾಕ್ಸಿದೇನಿಲ್ಲ, ಮುಂದೆ ಯಾವಾಗ ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಇನ್ನೂ ಇಯರಿಂಗ್ಸ್ಗಳೆಲ್ಲ ಮುಂದೆ ಮುಂದೆ ಹೋಗ್ತಾನೆ ಇದೆ. ಯಾವ ಥರ ವಾದ ವಿವಾದಗಳು ನಡೀತಾ ಇದೆ ಅಂತ ನೀವು ಈಗಾಗಲೇ ನೋಡಿರ್ಬೋದು ನ್ಯೂಸಲ್ಲೆಲ್ಲ. ಯಾವಾಗ ಇದು ಕ್ಲಿಯರ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮತ್ತೆ ಹತ್ತನೇ ತಾರೀಕು ಇಯರಿಂಗ್ಸ್ ಇದೆ, ಹತ್ತನೇ ತಾರೀಕು ಏನಾಗುತ್ತೆ ಬಿಡುತ್ತೋ ಗೊತ್ತಿಲ್ಲ. ಮತ್ತೆ ಮುಂದಕ್ಕೆ ಇನ್ನೊಂದು ವಾರ ಇನ್ನೊಂದು ವಾರ ಅಂತ ತಳ್ಕೊಂಡು ಹೋಗ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಫೈನಲ್ ಜಡ್ಜ್ಮೆಂಟ್ ಬಂದಮೇಲೆ ಇದನ್ನು ಹೇಳೋಕ್ಕಾಗೋದು, ಆವಾಗಲೇ ನ್ಯೂಸ್ ಬರುತ್ತೆ ಅಂತ ತಿಳ್ಕೊಬೋದು. ಈ ಇಯರಿಂಗ್ಸ್ಗಳಲ್ಲಿ ವಾದ ವಿವಾದಗಳನ್ನ ಕೇಳಿಕೊಂಡು ನಮಗೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಇದು ಎಷ್ಟು ತಿಂಗಳುಗಳು ವರ್ಷಗಳು ತಗೊಂಡೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮ ನೋಡೋಣ ಯಾವ ಥರ ವಾದ ಮಾಡ್ತಾರೆ ಬೈಕ್ ಟ್ಯಾಕ್ಸಿ ಪರ ವಕೀಲರು, ಅದ್ರ ಪ್ರಕಾರ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಬೈಕ್ ಟ್ಯಾಕ್ಸಿ ಬಗ್ಗೆ ಏನಾದ್ರು ಮಾಹಿತಿ ಇದ್ದರೆ ನಾನು ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ವೀಡಿಯೋದಲ್ಲಿ ಸಿಗೋಣ.